ಬಲಿಷ್ಠ ಭಾರತಕ್ಕೆ ಉಪಯೋಗ ಆಗಬೇಕು ಅಂದ್ರೆ ನರೇಂದ್ರ ಮೋದಿನೇ ಆಗಬೇಕು. ಕೋಮುವಾದಿ BJP ಅಂತ ಹೇಳ್ತಾರೆ, ಕಾಂಗ್ರೆಸ್ ಕೋಮುವಾದಿ.
ಮೋದಿ ಸರ್ಕಾರ ಸಾಕಾಗಿದೆ ಸರ್. GST ಅದು ಇದು ಅಂತ ಹಾಕ್ಬಿಟ್ಟು ರುಬ್ಬಿಟ್ಟಿದ್ದಾರೆ.
ಇಲ್ಲ, 2 2 3 3 ವರ್ಷಗಳು ನೀವು ಮನೆಯಲ್ಲಿ ಕೂತಿದ್ರಿ, ಮೋದಿಯವ್ರು ನೋಡಿದ್ರಾ?
ಮೋದಿ ಸರ್ಕಾರದ ಬಗ್ಗೆ ಏನು ಅಭಿಪ್ರಾಯ?
ಯೋಚನೆ ಮಾಡ್ಕೊಂಡ್ರೆ ಹಾರ್ಟ್ ಅಟ್ಯಾಕ್ ಬರ್ಬಿಡುತ್ತೆ ನಮಗೆ.
ಕಳೆದ 10 ವರ್ಷಗಳ ಅಭಿವೃದ್ಧಿನ ತೆಗೆದುಕೊಂಡ್ರೆ ಖಂಡಿತ ದೇಶದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಾಗಿದೆ. ಭಾರತದ ಹೆಸರು ಒಂದು ಪ್ರಬಲ ರಾಷ್ಟ್ರ ಅಂತ ಹೇಳಿ ಆಗಿದೆ. ಖಂಡಿತ ಮೋದಿಯವರು ಆದರೆ ಬಹಳ ಫೈನು. ಯಾರೇ ಬರಲಿ, ನಾವೇನು ಬಯಾಸ್ಟ್ ಅಲ್ಲ. ನಮ್ಗೆ ಒಂದೇ ಒಂದು ಆಸೆ ಏನು ಅಂತಂದ್ರೆ, ಒಬ್ಬ ಸಾಮಾನ್ಯ ಪ್ರಜೆ ಕೂಡ ಈ ದೇಶದಲ್ಲಿ ಬಹಳ ಚೆನ್ನಾಗಿ ಬದುಕಬೇಕು. ಅಂದ್ರೆ ಎಲ್ಲ ಪಕ್ಷಗಳಲ್ಲೂ ಖಂಡಿತ ಒಂದು ಒಳ್ಳೆಯ ವ್ಯಕ್ತಿಗಳು ಇರ್ತಾರೆ. ಖಂಡಿತ ಹಿಂದಿಂದ ನಾ ಕಾಂಗ್ರೆಸ್ ಪಕ್ಷದಲ್ಲೂ ಬಹಳ ಉನ್ನತ ವ್ಯಕ್ತಿಗಳನ್ನು ಕೂಡ ನಾವು ನೋಡಿದ್ದೀವಿ. ಪಕ್ಷಕ್ಕಿಂತ ಮೌಲ್ಯಾಧಾರಿತ ರಾಜಕೀಯ ಅನ್ನೋದೇನಿದೆ ಅದು ನಮ್ಮ ಈಗ ಕಡಿಮೆ ಆಗ್ತಾ ಇದೆ.
ನರೇಂದ್ರ ಮೋದಿ ಅವರಾಗಬೇಕು. ಬಲಿಷ್ಠ ಭಾರತಕ್ಕೆ ಉಪಯೋಗ ಆಗಬೇಕು ಅಂದ್ರೆ ನರೇಂದ್ರ ಮೋದಿನೇ ಆಗಬೇಕು. ಸ್ವಚ್ಛ ಭಾರತ್.
ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನು?
ದೇಶ ಒಡೆದು ಕೋಮುವಾದಿ BJP ಅಂತ ಹೇಳ್ತಾರೆ, ಕಾಂಗ್ರೆಸ್ ಕೋಮುವಾದಿ.
ಸರ್, ಅವರು ಇದುವರೆಗೂ ನಮ್ಮ ಹಿಂದುಳಿದ ವರ್ಗದಲ್ಲಿ SC ಕ್ಯಾಟಗಿರಿಲಿ ಯಾರೂ ಆಗಿಲ್ಲ. ಒಂದು ಅವಕಾಶ ಕೊಡಲಿ ಬಿಡಿ ಸರ್. ಈ 70 ವರ್ಷದಿಂದ ಈ ರೈಲ್ವೆ ಗೀಲ್ವೆ ಎಲ್ಲ ತಂದಿದ್ದು ಮಾಡಿದ್ದೆಲ್ಲ ಅವರೇನೆ. ಅದಾದಮೇಲೆ 10 ವರ್ಷದಿಂದ ಮೋದಿ ಬಂದಿರೋದು. ಅದಕ್ಕೆ ಮುಂಚೆ ಮಾಡಿದ್ದು ಸಾಧನೆ ಮಾಡಿದ್ದು ತೋರಿಸಿದ್ದೆಲ್ಲ ಕಾಂಗ್ರೆಸ್ ಪಕ್ಷನೇ ಅಲ್ವಾ
ಸರ್? ಮುಂದಿನ ಪ್ರಧಾನಿ ಬಂದು rahul gandhi ಆಗಬೇಕು. ಯಾಕಂದರೆ ಬಡವರಿಗೆ ಅನುಕೂಲ ಆಗುತ್ತೆ. ನಮ್ಮ ಸಿದ್ದರಾಮಯ್ಯ ನಿಮಗೆ ತಿಂಗಳಿಗೆ 2000 ಅಕೌಂಟಲ್ಲಿ ಹಾಕ್ತಾಯಿದ್ದಾರೆ, ಬಡವ್ರಿಗೆ ಹೆಲ್ಪ್ ಮಾಡ್ತಾರೆ, ಬಸ್ಸೆಲ್ಲ ಫ್ರೀ ಮಾಡಿದ್ದಾರೆ. ನಮಗೂ ಫ್ರೀ ಮಾಡಿದ್ರೆ ಒಳ್ಳೇದು. ಮೋದಿ ಸರ್ಕಾರ ಸಾಕಾಗಿದೆ ಸರ್. GST ಅದು ಇದು ಅಂತ ಹಾಕ್ಬಿಟ್ಟು ರುಬ್ಬಿಟ್ಟಿದ್ದಾರೆ. ನಮ್ಮ ಹತ್ರ ಹಾಕೊಳ್ಳೋಕ್ಕೂ ಬಟ್ಟೆ ಇಲ್ಲ ಇವಾಗ, ಆ ಥರ ಮಾಡಿಬಿಟ್ಟಿದೆ. ಇನ್ಮೇಲೆ ಏನು ಮಾಡೋಣ, ನೀವೇ ದಾರಿ ತೋರಿಸಿ. ಯಾಕಂದ್ರೆ ಬಡವರಿಗೆ ಅನುಕೂಲ ಮಾಡಲಿ, ಯಾರನ್ನ ಆಗಲಿ, ನೀವು ಆಗಿ ನಾವು ಆಗಿ, ಬಡವ್ರಿಗೆ ಸ್ವಲ್ಪ ನೋಡಿ. ಬಡವರೆಲ್ಲ ಎತ್ಬಿಟ್ಟು ಎಲ್ಲೋ ಬಿಸಾಕ್ಬಿಟ್ಟಿದ್ದೀರ. ಮಲ್ಲಿಕಾರ್ಜುನ್ ಸರ್ ಖರ್ಗೆ ಆಗಿದ್ರು ಒಳ್ಳೇದು, DK Shivakumar ಆದ್ರೂ ಒಳ್ಳೇದು. ಯಾರನ್ನ ಆಗಿ ನಮ್ಮ ದೇಶಕ್ಕೆ ಏನೋ ಒಳ್ಳೇದು ಮಾಡಿ.
ನಮಗೆ rahul gandhi ನೇ ಬರಬೇಕು ಸರ್. ಕಾಂಗ್ರೆಸ್ಸು ಇದ್ದಾಗ ಈ ಥರ GST tax ಅನ್ನೋದಿರಲಿ, ಏನೇ ಒಂದು ಇದಿರಲಿ, ಏನೂ ಇದ್ದಿಲ್ಲ. GST tax ಅನ್ನೋದು ನಾವು ನೋಡೇ ಇದ್ದಿಲ್ಲ. ಕೊರೋನಾ ಅನ್ನೋದು ನಾವು ನೋಡಿದ್ದಿಲ್ಲ. 2 2 3 3 ವರ್ಷಗಳು ನೀವು ಮನೆಯಲ್ಲಿ ಕೂತಿದ್ರಿ. ನೀವು ನಮ್ಮದು ಮಾತಲ್ಲ, ಇಡೀ ಪ್ರಪಂಚದ ಮಾತು ಇದು. ಮೋದಿಯವ್ರು ನೋಡಿದ್ರಾ? ಇಲ್ಲ, ನೋಡಿದ್ದಿಲ್ಲ.
ಎಲ್ಲ ಅನುಕೂಲ ಬರೋರಿಗೆಲ್ಲ ಅನುಕೂಲ ಮಾಡ್ಕೊಡಿ. ಹ್ಯಾಂಡಿಕ್ಯಾಪ್ಗೆಲ್ಲ 2-2 ಸಾವಿರ ರೂಪಾಯಿ ಪಿಂಚಿನ್ ಆಗ್ತಾಯಿದೆ ಬಡವ್ರಿಗೆಲ್ಲ. ಇವಾಗ ಅವ್ರು ಬಂದರೆ 400 ರೂಪಾಯಿ 500 ರೂಪಾಯಿ ಕೊಡ್ತಾರೆ. ಇವರನ್ನ 2-2 ಸಾವಿರ ರೂಪಾಯಿ ಕೊಡ್ತಾವ್ರೆ. ಇವಾಗ ನಮಗೆ ಕೈ ಇಲ್ಲ ಕಾಲಿಲ್ಲ, ನಾವು ಹೆಂಗೋ ಜೀವನ ಮಾಡ್ಕೊತಾ ಇದ್ದೀವಿ.
ಮೋದಿ ಸರ್ಕಾರದ ಬಗ್ಗೆ ಏನು ಅಭಿಪ್ರಾಯ ಸರ್?
ಅಭಿಪ್ರಾಯ ಏನಿದೆ ಸರ್, ಎದೆನೇ ನೋವಾಗ್ಬಿಡತ್ತೆ. ಇವಾಗ ಯೋಚನೆ ಮಾಡ್ಕೊಂಡ್ರೆ ಹಾರ್ಟ್ ಅಟ್ಯಾಕ್ ಬರ್ಬಿಡತ್ತೆ ನಮಗೆ. ಅವರನ್ನ ಅಕ್ಕಿ ಕೊಡ್ತಾರೆ, ಏನ ಇದು ಮಾಡ್ತಾರೆ.
ನಮ್ಮ ದೇಶದ ಪ್ರಧಾನಮಂತ್ರಿ ಖರ್ಗೆ ಅವರಾಗಬೇಕು. ಅವರು ಒಳ್ಳೆ ಆಡಳಿತ ಕೊಡ್ತವ್ರೆ. ಅವರು ಒಳ್ಳೆ ಹಳೆ ಅಳುಬ್ರವರು, ಹಳೆ ತಲೆ ಐತೆ ಅವ್ರಿಗೆ, ಚೆನ್ನಾಗಿ ಫ್ಯೂಚರ್ ಐತೆ, ಅದು ಮುಂದೆ ತರೋದು ನಮಗೆ ಇಂಡಿಯಾಗೆ ಯಾವ ಥರ ಮಾತಾಡಬೇಕು ಅದೆಲ್ಲ ಒಳ್ಳೆ ನಾಲೆಜ್ ಐತೆ.
ಮೋದಿ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಏನಿಲ್ಲ, ಝೀರೋ.
ದೇಶದ ಪ್ರಧಾನಿ ಕಾಂಗ್ರೆಸ್ ಅಧ್ಯಕ್ಷ ಯಾರಾಗುತ್ತಾರೋ ಅವರೇ ಆಗಬೇಕು. ಆಡಳಿತ ಬಗ್ಗೆ ಅಭಿಪ್ರಾಯ ಈಗ ಆಗಿರೋದು ಆಗೋಗಿದೆ, ಮುಂದೆ ಆಗಕ್ಕಾಗಲ್ಲ. ಅವರು ಇಂಡಿಯಾ ಅಂತ ಏನೋ ಮಾಡ್ತಾ ಇದ್ದಾರಲ್ಲ, ಅವರ ಪಕ್ಷದವರು ಪ್ರದೇಶ ಪಕ್ಷದವರೆಲ್ಲ ಏನು ಡಿಸಿಷನ್ ಮಾಡ್ತಾರೋ ಅದ್ರ ಮೇಲೆ ಒಳ್ಳೆಯದು. ಕಾಂಗ್ರೆಸ್ ಏನು ಮಾಡದೇ ಇದ್ರೂ ನಮಗೆ ಈ ಕರ್ನಾಟಕದಲ್ಲಿ ಮಾಡಿ ಸಿದ್ದರಾಮಯ್ಯನವರು ಈ ಯೋಜನೆಗಳೆಲ್ಲ ಮಾಡಿದಾರಲ್ಲ ಫ್ರೀಯಾಗಿ, ಅದು ನನಗೆ ಭಾಳ ಅಪ್ರಿಷಿಯೇಟ್ ಆಯಿತು. ವೈಫಲ್ಯ ಅಂತ ಅದು ಬರಲ್ಲ, ಯಾಕೆಂದರೆ ಏನಾರು ಆಗಲಿಲ್ಲ ಅಂದರೆ ವೈಫಲ್ಯ. ಈಗ ಇದು ಮಾಡಿದ್ದಾರೆ, ಮೋದಿ ಇದ್ದಾಗ ಮಾಡಿದ್ದಾರೆ ಪಾರ್ಕು. ಗೌರ್ಮೆಂಟ್ ಚೇಂಜ್ ಆಗಾಯಿತು, ಮ್ಯಾನೇಜ್ಮೆಂಟ್ ಚೇಂಜ್ ಆದಾಗ ಲೇಟ್ ಆಗುತ್ತೆ, ಸ್ವಲ್ಪ ಟೈಮ್ ತೊಗೋತದೆ, ಮಾಡ್ತಾರೆ.